ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣನ ಹೆತ್ತಮ್ಮ ಅಂದರೆ ರಾಧಾ ಮಿಸ್ ತಮ್ಮ ಕೊನೆಯ ಉಸಿರನ್ನು ಎಳೆದೇ ಬಿಟ್ರ. ಇಲ್ಲಿ ಅರುಂಧತಿ ರಾಧಾ ಮಿಸ್ಸಿನ ಕಥೆಯನ್ನೇ ಮುಗಿಸ್ಬಿಟ್ರ. ಈ ಕಡೆ ಸಾಹಿತ್ಯ ರಾಧಾ ಮಿಸ್ಸನ್ನು ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಮಾಡಿದ್ದೇನು? ನಿಜವಾಗ್ಲೂ ರಾಧಾ ಮಿಸ್ ಕತೆ ಮುಗಿಸೇ ಬಿಟ್ರ? ಏನಾಯಿತು? ಅದರ ಜೊತೆಗೆ ಆ ಕಡೆ ಮಾವ ಪ್ರಸನ್ನಾಗಿ ಬುದ್ಧಿ ಕಲಿಸ್ತಿರೋ ಕಾರಣ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿ ಅನುರಾಧ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಯಾಕಂದರೆ ತನ್ನ ಮಗನಿಗೆ ತೊಂದರೆ ಆಗೋಯ್ತಲ್ಲ. ನಿಜ ಹೇಳಬೇಕು ಅಂದರೆ ಅರುಂಧತಿಯಿಂದಾನೇ ತನ್ನ ಮಗ ಭರತ್ಗೆ ತೊಂದರೆ ಆಗಿದ್ದು. ಆದರೆ ಅರುಂಧತಿಗೆ ಅಲ್ಲಿ ಕರ್ಣಂಗೆ ತೊಂದರೆ ಆಗಬೇಕಿತ್ತು, ಅದು ನನ್ನ ಮಗ ಭರತ್ಗಾಯಿತು ಅಂದಮೇಲೆ ಈ ಅನುರಾಧಾಗೆ ಶಿಕ್ಷೆ ಕೊಡಲೇಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ರಾತ್ರೋರಾತ್ರಿ ಮನೆಯಿಂದ ಹೊರಟು ನಿಂತಿದ್ರೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಎಲ್ಲಿಗೆ ಹೋಗ್ತಿದ್ಯಾ ಅರುಂಧತಿ ಅಂತ ಕೇಳ್ತಿದ್ದಾರೆ. ಅದು ಮನೇಲಿ ಏನೇನೋ ನಡೀತದೆ ಅಲ್ವಾ, ಅದಕ್ಕೆ ಪುರೋಹಿತರನ್ನ ಕೇಳಿದ್ದೆ. ಅವರು ರಾತ್ರಿ ಹೊತ್ತು ಪೂಜೆ ಮಾಡಿಸಿ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದರು. ಅದಕ್ಕೆ ಪೂಜೆ ಇಟ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈ ವಿಷಯನ ಯಾರ ಹತ್ರ ಕೂಡ ಹೇಳ್ಬಿಡಿ, ಸುಮ್ಮನೆ ಗಾಬರಿ ಹೇಳಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರಿಗೆ ತಿಳಿಸಿ ಅಲ್ಲಿಂದ ಹೊರಡ್ತಾರೆ. ಅರುಂಧತಿ ಆಲ್ರೆಡಿ ತಮ್ಮನ ಹತ್ರ ಕೂಡ ಹೇಳಿದ್ದಾರೆ, ನೀನು ಇಲ್ಲೇ ಇರು, ನಾನು ಹೋಗಿ ಎಲ್ಲ ಕೆಲಸ ಮುಗಿಸ್ ಬರ್ತೀನಿ ಅಂತ ಹೇಳಿ. ಅದೇ ಟೈಮ್ಗೆ ಕರ್ಣ ಕೂಡ ಭರತ್ಗೆ ಹೇಳಿ, ಭರತ್ ಎಲ್ಲ ಕೂಡ ರೆಡಿ ಆಗಿದೆ ಅಲ್ವಾ, ಇವತ್ತು ಆ ಪ್ರಸನ್ನ ಮಾವಾಗೆ ಇಂಚಿಂಚು ಒದ್ದಾಡಬೇಕು, ಆ ರೀತಿ ಎದ್ನೋ ಬಿದ್ನೋ ಅಂತ ಆಗ್ಬಿಡ್ಬೇಕು, ಹಂಗೆ ಮಾಡ್ತೀನಿ ಅಂತ ಹೇಳಿ ಕರ್ಣ ಕೂಡ ಹೊರಡ್ತಾರೆ. ಈ ಕಡೆ ಪಾಪ ಮಜ್ಜಿಗೆ ಟ್ಯಾಬ್ಲೆಟ್ ಕೊಡ್ತಿದ್ದಂಥ ಸಾಹಿತ್ಯ, ಏನಿದು ಅತ್ತೆ ಎಲ್ಲೂ ಕಾಣಿಸ್ತಿಲ್ವಲ್ಲ, ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ಎಷ್ಟು ಆಘಾತ ಆಗ್ತದೆ ಗೊತ್ತಾ ಪಾಪಮ್ಮ ಅಂತ ಹೇಳ್ತಾಳೆ. ಅತ್ತೆ ಕಾಣಿಸ್ತಿಲ್ಲ ಅಂತ ಹೋಗಿ ಮಾವನ್ನ ಕೇಳ್ತಾಳೆ. ಮಾವ, ಅದು ಅರುಂಧತಿ ದೇವಸ್ಥಾನಕ್ಕೆ ಹೋದ್ಲು, ಪೂಜೆ ಇದೆ ಅಂತ ಈ ವಿಷಯ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ಲಮ್ಮ, ನಿನಗೆ ನಾನು ಹೇಳ್ಬಿಟ್ಟೆ, ನೀನು ಯಾರಿಗೂ ಹೋಗಿ ಕೂಡ ಹೇಳಲಿಕ್ಕೆ ಹೋಗಬೇಡ ಅಂತ ತಿಳಿಸ್ತಾರೆ. ಸರಿ ಆಯಿತು ಮಾವ ಅಂತ ಅನ್ಕೋತಾಳೆ ಸಾಹಿತ್ಯ. ಆದರೂ ಕೂಡ ಅರುಂಧತಿ ಅತ್ತೆ ಎಲ್ಲಿಗೆ ಹೋಗಿರ್ಬೋದು, ಏನಾದರೂ ತೊಂದರೆ ಮಾಡಲಿಕ್ಕೆ ಹೋಗಿರ್ಬೋದಾ, ಖಂಡಿತ ರಾಧಾ ಮೇಡಮ್ಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಾಧಾ ಮೇಡಮ್ಗೆ ಕಾಲ್ ಮಾಡ್ತಿದ್ದಾಳೆ, but Radha madam call pick ಮಾಡ್ತಿಲ್ಲ. ಹಾಗಾಗಿ ಅವಳು ಕೂಡ ಕಾರ್ ಹತ್ಕೊಂಡು ಹೊರಟೇ ಬಿಡ್ತಾರೆ. ಫೈನಲಿ ಮೂವರು ಕೂಡ ಮನೆಯಿಂದ ಹೊರಟಿದ್ದಾರೆ. ಒಂದು ಕಾರಣ ಅರುಂಧತಿ ಹಾಗೆ ಸಾಹಿತ್ಯ ಮೂವರು ಕೂಡ. ಇತ್ತ ಕಡೆ ಪ್ರಸನ್ನ ಅವರಂತೂ ಅವರ ಅಮ್ಮನ ಅಪ್ಪನಾಗಿ ಬಂದಿರ್ತಕ್ಕಂಥವ್ರಿಗೆ ನೀವು ಯಾವಾಗ ಹೊರಡ್ತೀರೋ ಮೊದಲು ಹೊರಟು ಬಿಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸುಮ್ಮನೆ ತಪ್ಪಂಗೆ ಮಲ್ಕೊಳ್ಳಿ, ಜಾಸ್ತಿ ಮಾತಾಡಬೇಡಿ, ನನಗೆ ಇರಿಟೇಟ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾರೆ. ನಂತರ ಇಲ್ಲಿ ಕರ್ಣ ಹೊರಗಡೆ ಇದ್ದಾರೆ. ಫೈನಲಿ ನೋಡಿದ್ರೆ ಪ್ರಸನ್ನ ರೋಡ್ ಮಧ್ಯದಲ್ಲಿ ಮಲ್ಕೊಂಡಿದ್ದಾರೆ ಮಂಚದ ಮೇಲೆ. ನಿಜವಾಗ್ಲೂ ಅವ್ರಿಗೆ ಗೊತ್ತಾಗ್ತಿಲ್ಲ, ಸುತ್ತಮುತ್ತ ಗಾಡಿಗಳು ಅಲಾರಂ ಬಾರಿಸ್ತೀವಿ, ಆನ್ ಹೊಡಿತೀವಿ, ಈ ಕಡೆ ಏ ಯಾವನಯ್ಯ ನೀನು, ಯಾ ಕೈಯಲ್ಲಿ ಮಲಗಿದ್ಯಾ, ಮೊದಲು ಎದ್ದು ಹೋಗು ಅಂತ ಹೇಳ್ತಿದ್ದಾಗೆ ಅಲ್ಲಿ ಪ್ರಸನ್ನ ಅವ್ರಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿದ್ದೆ ತಡ ಸುತ್ತಮುತ್ತ ನೋಡಿದ್ದೆ ಗಾಬರಿ ಆಗ್ಬಿಡ್ತಾರೆ. ಏನು ಕುಡ್ಕೊಂಡು ಬಂದು ಇಲ್ಲಿ ಬಿತ್ಕೊಂಡಿದ್ಯಾ ಅಂತಿದ್ರೆ ಆತ ಕಡೆ ಕಾರಲ್ಲಿ ಕೂತ್ಕೊಂಡು ಕರ್ಣ ಮತ್ತು ಬ್ರಹ್ಮಾವರಿಬ್ಬರು ಕೂಡ ಅದನ್ನು ನೋಡಿ ಮಜಾ ತಗೋತಾ ಇದ್ದಾರೆ. ತದನಂತರ ಆತ ಕಡೆ ಭರತ್ ತುಂಬಾನೇ ಆತಂಕ ಪಟ್ಕೊಂಡಿದ್ದಾರೆ. ಅಲ್ಲಿಗೆ ಸಿಂಚು ಬರ್ತಾಳೆ. ಏನಿದು ಭರತ್, ನಿದ್ರೆ ಬರ್ಲಿಲ್ವಾ, ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ, ಹಾಗೇನಿಲ್ಲ ಸಿಂಚು, ನಮ್ಮನೆಗೆ ತೊಂದರೆ ಕೊಡ್ತಿರೋರ್ಗೆ ಸರಿಯಾಗಿ ಪಾಠ ಕಲಿಸ್ಬೇಕಲ್ವಾ, ಅದಕ್ಕೋಸ್ಕರ ಕರ್ಣ ಅಣ್ಣ ಹೊರಗಡೆ ಹೋಗಿದ್ದಾರೆ, ಅವನಿಗೋಸ್ಕರನೇ ಕಾಯ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಯಾರದು ಏನು ಅಂತ ಸಿಂಚು ಕೇಳಿದಾಗ, ಈಗಲೇ ನಿಂಗೆ ಏನೂ ಕೂಡ ಗೊತ್ತಾಗೋದು ಬೇಡ, ಎಲ್ಲ ಆಗ್ತಿದ್ದಾಗೆ ನಿನಗೆ ಗೊತ್ತಾಗುತ್ತೆ, ಸುಮ್ಮನೆ ಈಗಲೇ ಯಾಕೆ ನಿನಗೆ ಟೆನ್ಷನ್ ಅಂತ ಹೇಳಿ ಭರತ್ ಸಿಂಚುಗೆ ಹೇಳುವುದಿಲ್ಲ. ನಂತರ ಆ ಕಡೆ ಪ್ರಸನ್ನ ಎಚ್ಚರ ಆಗ್ತಿದ್ದಾಗೆ ದಯವಿಟ್ಟು ಸುಮ್ಮನಿರಿ, ಯಾರು ನನ್ನ ಹೊಡೆಯೋಕೆ ಬರ್ಬೇಡಿ ಅಂತಿದ್ದಾರೆ. Because ಎಲ್ಲರೂ ಕೂಡ ಪ್ರಸನ್ನನ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ದಯವಿಟ್ಟು ಸುಮ್ಮನಿರಿ, ನಾನೇ ಹೋಗ್ತೀನಿ ಅಂತ ಹೇಳಿ ಪ್ರಸನ್ನ ಅಲ್ಲಿಂದ ಎದ್ದು ಹೋಗ್ತಿದ್ದಾರೆ. ರೋಡಲ್ಲಿ ದಾರಿ ಮಧ್ಯೆ ಕಗ್ಗತ್ತಲಲ್ಲಿ ಒಂಟಿಯಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಕಾಲ್ ಮಾಡೋಣ ಅಂದರೆ ಫೋನ್ ಇಲ್ಲ, ಕತ್ತಲ್ ಚೈನ್ ಇಲ್ಲ, ಜೇಬಲ್ಲಿ ದುಡ್ಡಿಲ್ಲ, ಪರ್ಸ್ ಇಲ್ಲ, ಏನೂ ಕೂಡ ಇಲ್ಲ. ಕಕ್ಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ ಪ್ರಸನ್ನ. ಅತ್ತ ಕಡೆ ರಾಧಾ ಅವ್ರಿಗೆ ಕಾರಲ್ಲಿ ಬರ್ತಿರೋ ಸಾಹಿತ್ಯ ಕಾಲ್ ಮಾಡ್ತಿದ್ದಾಗೆ ಅನುರಾಧ ಟೀಚರ್ ಕಾಲ್ ಪಿಕ್ ಮಾಡ್ತಾರೆ. ಮೇಡಮ್ ಹೇಗಿದ್ರ ನೀವು, ಆರಾಮಿದ್ದೀರಾ ಅಂದಾಗ, ನಾನೇನು ಆರಾಮಾಗೆ ಮಲ್ಕೊಂಡಿದ್ದೆ ಸಾಹಿತ್ಯ, ನನಗೇನಾಗುತ್ತೆ ಏನಿಲ್ಲ ಅಂದಾಗ, ಮೇಡಮ್ ನಾನು ನಿಮ್ಮ ಮನೆಗೆ ಬರ್ತಿದ್ದೆ, ನೀವು ಹುಷಾರು ಮೇಡಮ್ ಅಂತ ಹೇಳಿದಾಗ, ನನಗೇನು ಆಗಿಲ್ಲ ಸಾಹಿತ್ಯ, ನೀನು ಯಾಕೆ ಮನೆಗೆ ಬರ್ತಿದ್ಯಾ, ಆ ರೀತಿ ಏನೂ ಬರೋದು ಬೇಕಾಗಿಲ್ಲ, ಕತ್ಲೆ ಆಗಿದೆ, ನಾನು ಸುಮ್ಮನೆ ಮಲ್ಕೋತೀನಿ, ನೀನು ಮನೆಗೆ ಹೋಗು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. Because ಅಷ್ಟರಲ್ಲಿ ಮನೆ ಡೋರ್ ಬೆಲ್ ರಿಂಗ್ ಆಗತ್ತೆ, ಡೋರ್ ನಾಕ್ ಮಾಡ್ತಿದ್ದಾರೆ. ಯಾರಿರ್ಬೋದು ಅಂತ ಅನ್ಕೊಂಡಿದ್ದೆ. ಬಾಗಿಲು ಓಪನ್ ಮಾಡಿದ್ರೆ ಅರುಂಧತಿ. ಅರುಂಧತಿನ ನೋಡಿದ್ದೆ ಬೆಚ್ಚಿ ಬೀಳ್ತಾರೆ. ಸಾರಿ ಸಾರಿ, ಅರುಂಧತಿ ಅಲ್ಲ, ಕೊರಿಯರ್ ಬಾಯ್ ಬಂದಿರ್ತಾರೆ. ಕೊರಿಯರ್ ಬಾಯ್ ಬಂದಿದೆ ಈ ಕಡೆ, ಏನಿದು ಕೊರಿಯರ್ ಇಷ್ಟೊತ್ತಲ್ಲಿ ಅಂದಾಗ, ಬೆಳಗ್ಗೆನೇ ಕೊಡಬೇಕಿತ್ತು ಮೇಡಮ್, ಮರ್ತೋಯ್ತು, ಅದಕ್ಕೋಸ್ಕರ ಇವಾಗ ಕೊಡೋಕೆ ಬಂದೆ ಅಂತ ಹೇಳಿ ಕೊರಿಯರ್ ಕೊಡ್ತಾರೆ. ಸೈನ್ ಮಾಡ್ತೀನಿ ಅಂದರೆ ಬೇಡ ಮೇಡಮ್ ಸೈನು ಅಂತ ಹೋಗ್ಬಿಡ್ತಾರೆ. ಏನಿರ್ಬೋದು ಅಂತ ಓಪನ್ ಮಾಡ್ತಾರೆ. ಓಪನ್ ಮಾಡಿ ನೋಡಿದ್ರೆ ಹಾವು ಪಟ್ ಅಂತ ಹೇಳಿ ಅನುರಾಧಗೆ ಕಚ್ಚೆ ಬಿಡುತ್ತೆ. ಇದು ವಿಶ್ವ ಸರ್ಪ ಕಚ್ಬಿಡ್ತಲ್ಲ, ಏನು ಮಾಡಲಿ ಅಂತ ಹೇಳಿ ಕುಸ್ತು ಹೋಗ್ಬಿಡ್ತಾರೆ. ಫೋನ್ ಕೂಡ ಬಿದ್ದು ಹೋಗಿದೆ. ಈ ಕಡೆ ಫೋನ್ ಎತ್ಕೊಳ್ಳೋಕೆ ಆಗ್ತಿಲ್ಲ. ಆ ಕಡೆ ಸಾಹಿತ್ಯ, ಏನಪ್ಪ ಆಯಿತು ಅನುರಾಧ ಟೀಚರ್ಗೆ ಏನಾಯಿತು, ಕಾಲ್ ಪಿಕ್ ಮಾಡ್ತಿಲ್ವಲ್ಲ, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾಳೆ. ಬಟ್ ಅತ್ತ ಕಡೆ ಏನೂ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಅನುರಾಧ ಅವ್ರಿಗೆ. Because ಆ ಫೋನ್ ಕೂಡ ಎತ್ಕೊಳ್ಳೋಕೆ ಆಗ್ತಿಲ್ಲ. ನಾನು ಸತ್ತೋಗ್ಬಿಡ್ತೇನೆ, ಇಲ್ಲ ನಾನು ಸಾಯ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ನರಳಾಡ್ತಿದ್ದಾರೆ. ಅದೇ ಸಮಯಕ್ಕೆ ಅರುಂಧತಿ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಏನು ಅನುರಾಧ ನರಳಾಡ್ತಾ ಇದೆಯಾ, ಜೀವ ಹೋಗ್ಬಿಡುತ್ತೆ ಅಂತ, ನೀನು ಕಚ್ಚಿರೋದು ಅಂತಿಂತ ಸರ್ಪ ಅಂತ ಅಂದ್ಕೊಂಡಿದ್ಯಾ, ಖಂಡಿತ ಅದು ನಿನ್ನ ಬಾಡಿಲೆಲ್ಲ ಹೋಗಿದೆ, ಖಂಡಿತ ಕ್ಷಣಕ್ಕೆ ಸತ್ತು ಹೋಗ್ಬಿಡ್ತೀಯಾ ನೀನು ಅಂತ ಹೇಳ್ತಿದ್ರೆ, ನಾನು ಏನು ಮಾಡಿದೆ ಅಂತ ಈ ರೀತಿ ಮಾಡಿದ್ಯಾ ಅಂದಾಗ, ಏನು ಮಾಡ್ದಣ, ನನ್ನ ಮಗ ಭರತ್ ನನ್ನ ಕತೆನೇ ಮುಗ್ಸೋಕೆ ಹೋಗಿದ್ಯಲ್ಲ ಅಂದಾಗ, ನಾನು ಮಾಡಿದ್ದ ನೀನು ಮಾಡಿದ್ದ ಅಂದಾಗ ನಾನು ಕರ್ಣಂಗಿಟ್ಟೆ, ಆದರೆ ನನ್ನ ಮಗ ಭರತ್ ಅದಕ್ಕೆ ಬಲಿಪಶು ಆದ ಅಂದಮೇಲೆ ನೀನು ಶಿಕ್ಷೆ ಅನುಭವಿಸ್ಬೇಕಲ್ವ. ನೋಡು, ನೀನು ಸತ್ರ ನಿನ್ನ ಮಗ ಒದ್ದಾಡ್ತಾನೆ, ಅವನು ಒದ್ದಾಡೋ ಹಾಗೆ ನಾನು ಮಾಡ್ತೀನಿ, ಇಲ್ಲ ನೀನು ಬದುಕಿದ್ರೆ ನೀನು ಒದ್ದಾಡ್ತೀಯ, ನಿನ್ನನ್ನು ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ನಾನು ಬಿಡುವುದಿಲ್ಲ. ಈ ಅರುಂಧತಿ ಅಂದರೆ ಏನು ಅನ್ಕೊಂಡಿದ್ಯಾ ಅನುರಾಧ, ಯಾವುದೇ ಕಾರಣಕ್ಕೂ ಕೂಡ ಸೇಡು ಸಿಟ್ಟನ್ನ ಬಿಡೋಳಲ್ಲ ಇವಳು ಅಂತ ಹೇಳಿ ನರಳಾಡ್ಕೊಂಡು ಸಾಯಿ ಅಂತ ಹೇಳಿ ಅರುಂಧತಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಸಾಹಿತ್ಯ ಕಾಲ್ ಬರ್ತಿದ್ದಾಗ ಈ ಕಡೆ ಅನುರಾಧ್ ಅವರು ಕಷ್ಟಪಟ್ಟು ಕಾಲ್ನ ರಿಸೀವ್ ಮಾಡ್ತಾರೆ. ಈ ಕಡೆ ಮೇಡಮ್ ಏನಾಯಿತು ನಿಮಗೆ ಅಂತಿದ್ದಾಗಲೇ ಆ ಕಡೆ ಅನುರಾಧ ಟೀಚರ್ ಗಾಬರಿ ಆಗಿದ್ದಾರೆ. ಈ ಕಡೆ ಕಾಲಲ್ಲಿ ರಿಸೀವ್ ಮಾಡೋಕ್ಕಾಗ್ತಿಲ್ಲ. ಫೈನಲಿ ಮಾತಾಡ್ತಿದ್ದಾಗೆ ಮತ್ತೆ ಫೋನ್ ಬಿದ್ದೋಗುತ್ತೆ. ಆ ಕಡೆ ಸಾಹಿತ್ಯ ತುಂಬ ಫಾಸ್ಟಾಗಿ ಅನುರಾಧ ಮನೆ ಕಡೆ ಬರ್ತಿದ್ದಾರೆ. ಈ ಕಡೆ ಅನುರಾಧ ಟೀಚರ್ ಕೂಡ ಇಲ್ಲ, ನನ್ನ ಮಗ ಏನೂ ಆಗಬಾರ್ದು, ನನ್ನ ಮಗ ತೊಂದರೆ ಅನುಭವಿಸ್ಬಾರ್ದು, ಈಗ ನಾನು ಸತ್ತು ಹೋಗ್ಬಿಟ್ರೆ ನನ್ನ ಮಗ ತೊಂದರೆ ಅನುಭವಿಸ್ತಾನೆ, ಇಲ್ಲ ಅರುಂಧತಿ ಏನು ಮಾಡೋಕ್ಕೂ ಹೆಸುವುದಿಲ್ಲ, ಇಲ್ಲ ನಾನು ಬದುಕಿರ್ತೀನಿ, ನಾನು ತೊಂದರೆ ಅನುಭವಿಸ್ತೀನಿ, ನನ್ನ ಮಗ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದೆ, ನಾನು ಬದುಕಬೇಕು ಅಂತ ಹೊರಗಡೆ ಬರ್ತಾರೆ. ಹೋಗ್ತಿರೋ ಗಾಡಿಗಳನ್ನೆಲ್ಲ ನಿಲ್ಲಿಸ್ತಿದ್ದಾರೆ. ಇಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ನನಗೆ ಹಾವು ಕಚ್ಬಿಟ್ಟಿದೆ ಅಂತಿದ್ದಾಗಲೇ ಈ ಕಡೆ ಸಾಹಿತ್ಯ ಶಾಕ್ ಆಗ್ತಾಳೆ. ಏನು ಮೇಡಮ್ ಹೇಳ್ತಿದ್ರ ಅಂದಾಗ ಹೌದು ಸಾಹಿತ್ಯ ಅಂತ ಹೇಳ್ತಾರೆ. ಹೇಗೆ ಏನು ಅಂದಾಗ ನಾನು ಹಾಸ್ಪಿಟಲ್ಗೆ ಹೋಗಬೇಕು, ನನ್ನನ್ನು ಬದುಕಿಸು ಅಂದಾಗ ಖಂಡಿತ ಮೇಡಮ್ ನೀವು ಆರಾಮಾಗಿರಿ, ಏನೂ ಆಗೋದಿಲ್ಲ ಅಂತ ಹೇಳಿ ಹಿಂದೆ ಬಟ್ಟೆ ಕಟ್ತಾರೆ. ಬಟ್ಟೆ ಕಟ್ಟಿ ಈ ಕಡೆ ರೂಮ್ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಮೇಡಮ್ ನೀವು ಮಲ್ಕೋಬೇಡಿ, ಎಚ್ಚರವಾಗಿರಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ನಿದ್ರೆ ಮಂಪರು ಹತ್ತುತ್ತಾ ಇದೆ. ಈ ಕಡೆ ಅನುರಾಧ ಅವರೇ, ಮೇಡಮ್ ಪ್ಲೀಸ್ ಮೇಡಮ್ ಏನೂ ಆಗೋದಿಲ್ಲ, ನಾನು ಡಾಕ್ಟರ್ಗೆ ಕಾಲ್ ಮಾಡಿದ್ದೀನಿ, ನೀವು ಆರಾಮಾಗಿರ್ತೀರ, ಮಲ್ಕೋಬೇಡಿ ಮೇಡಮ್ ಅಂತ ಹೇಳ್ತಿದ್ದಾಳೆ. ಕಾಲು ಕೈನೆಲ್ಲ ಉಚ್ಚುತ್ತಿದ್ದಾಳೆ. ಫೈನಲಿ ಇಲ್ಲಿ ಸಾಹಿತ್ಯ ಎಷ್ಟೇ ಹೇಳಿದ್ರು ಕೂಡ ಡೀಪ್ ಸ್ಲೀಪ್ಗೆ ಹೋಗೇ ಬಿಟ್ರು ಇಲ್ಲಿ ಅನುರಾಧ ಅಂತ ಹೇಳ್ಬೋದು. ಆದರೆ ಕೈ ಕಾಲುಗಳೆಲ್ಲ ಹಾಗೆ ಬಿದ್ದು ಇತ್ತು. ಇಲ್ಲಿ ಕೈ ಕಾಲೆಲ್ಲ ಹಾಗೆ ಕೋಲ್ಡ್ ಆಗ್ತದೆ. ಈ ಕಡೆ ಸಾಹಿತ್ಯ ಗಾಬರಿ ಆಗ್ತಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಫೈನಲಿ ಡಾಕ್ಟರ್ ಬರಬೇಕು ಅಂತ ಕಾಯ್ತಿದ್ದಾಳೆ. ಹಾಗಿದ್ರೆ ಡಾಕ್ಟರೇ ಬರ್ತಾರಾ ಅಥವಾ ಸಾಹಿತ್ಯ ಕರ್ಣನ್ಗೆ ಕಾಲ್ ಮಾಡಿ ಅನುರಾಧ ಅವ್ರನ್ನ ಬದುಕಿಸುವುದಕ್ಕೆ ಮುಂದಾಗ್ತಾಳ, ಏನಾಗ್ಬೋದು? ಈ ಕಡೆ ಕರ್ಣನಿಗೆ ಇದೆಲ್ಲದರ ಹಿಂದೆ ಇರ್ತಕ್ಕಂಥದ್ದು ಅರುಂಧತಿ ಅನ್ನೋ ಸತ್ಯ ಗೊತ್ತಾಗ್ಬಿಡತ್ತೆ. ಏನಾಗುತ್ತೆ ಆ ಕಡೆ ಅನುರಾಧ ಬದುಕ್ತಾರ ಸಾಯ್ತಾರ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋ.